ಯತ್ನಾಳ್ವ್ರು ಏನಾದ್ರು ಹೇಳಿದ್ರು ಅವ್ರ ಸ್ಟೇಟ್ಮೆಂಟ್ ಎಲ್ಲೋಯ್ತು ಅವತಾರ ಅದು ಇದು ನೀವು ಅದಕ್ಕೆ ನೀವು ಇದ್ರಲ್ಲಿ ಆಡಳಿತದಲ್ಲಿದ್ದಾಗ ನೀವೇ ತಾನೇ ಹೇಳಿದ್ರು ಯಡಿಯೂರಪ್ಪ ಅವ್ರ ಪಿ ಎ ದುಬೈನಲ್ಲಿ ವಿಜೇಂದ್ರ ಅವ್ರ ಯಾಕೆ ಪದೇ ಪದೇ ಹೋಗ್ತಾರೆ ಯಡಿಯೂರಪ್ಪ ಅವ್ರಿಗೆ ಇಳಿಸಿದ್ದು ಮಾಡಿದ್ದು ಕತೆಗಳು ನೀವೇ ಹೇಳಿದ್ರಲ್ಲ ನೀವೇನ್ ಮಾಡಿದ್ದೀರವಾಗ ನೀವು ಯಾಕೆ ಸಾಕ್ಷಿಗಳು ಕೊಟ್ಟಿಲ್ಲ ಪಿ ಎಸ್ ಐ ಹಗರಣದ ಬಗ್ಗೆ ಇರಬಹುದು ನಾನು ಎಷ್ಟು ಮಾತಾಡಿದ್ವಿ ಜಾಸ್ತಿ ಅವ್ರು ಮಾತಾಡಿದಾರ ಇಲ್ಲ ಹೇಳ್ಬಿಟ್ಟು ವಿಜೇಂದ್ರ ವಿರುದ್ಧ ನಾವು ಮಾತಾಡಿಲ್ಲ ಅವ್ರು ಜಾಸ್ತಿ ಮಾತಾಡಿದ್ರಿ ಯಡಿಯೂರಪ್ಪ ಅವ್ರ ಅವ್ರು ಜಾಸ್ತಿ ಮಾತಾಡಿದ್ರಿ ಅವಾಗ ಏನ್ ಸಾಕ್ಷಿಗಳು ಕೊಟ್ಟಿದ್ರಿ ಅಟ್ಲೀಸ್ಟ್ ನಾವ್ ಏನೇನ್ ಮಾಡಿದ್ರಿ ನಾವು ಏನೇನು ಹೇಳಿದೀವಿ ಅದೆಲ್ಲನೂ ಕೂಡ ಸಾಕ್ಷಿ ಸಮೇತವನ್ನ ಕೊಟ್ಟು ತನಿಖೆಯನ್ನ ನಡೆಸಿದ್ವಿ ನೀವು ಸರ್ಕಾರದಲ್ಲಿದ್ದಾಗ ಏನ್ ಮಾಡಿದ್ರಿ ಕೆತ್ತಾಳವ್ರೆ ಪಿ ಎಸ್ ಐ ಹಗರಣ ನಿಮ್ಗೆ ಕಣ್ಣೆದ್ದು ಬಿಟ್ಕಾನ್ ಹಗರಣ ನಿಮ್ಗೆ ಕಣ್ಣೆದ್ರಿಗಾಯ್ತು ಇವಾಗ ನೀವು ಪರಿಷ್ಠ ಜಾತಿ ಪರಿಷ್ಠ ಪಂಗಡದ ಜನಾಂಗದ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಾ ಇದ್ರಲ್ಲ ಅದೇ ಸದನದಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಕೋಟಿ ರೂಪಾಯಿ ಡೈವರ್ಷನ್ ಆಗಿದೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಅಂತ ಹೇಳಿದಾಗ ಅವಾಗ ಕಪ್ ಕೂತಿದ್ರಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹಗರಣ ನಡೆದಾಗ ನಾಲ್ಕು ಜನ ಅರೆಸ್ಟ್ ಆದಾಗ ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಅವಾಗ ಕಪ್ ಕೂತಿದ್ರಿ ನಾನೂರು ಕೋಟಿ ರೂಪಾಯಿ ನಿಮ್ಮ ಅವಾಗ ನಿಮ್ಮ ಸರ್ಕಾರ ಮುಂಗಿದ್ರಲ್ಲ ಅವಾಗ ಯಾಕೆ ಇದ್ರಿ ಅವಾಗ ಎಷ್ಟಿತ್ತು ಪಾಲು ಸಿ ಎಮ್ ಎಷ್ಟಿತ್ತು ಪ್ರಧಾನಮಂತ್ರಿ ಎಷ್ಟಿತ್ತು ಪಾಲು ಇವಾಗ ನೀವೇನೇನು ಪ್ರಶ್ನೆಗಳು ಕೇಳ್ತಾ ಇದ್ರೆ ಅವಾಗ ಕೇಳಿಲ್ಲ ನೀವು ಅಥವಾ ಕೇ ಗೊತ್ತಾದ ಮೇಲೂ ನೀವೇನು ಮಾಡಿದ್ರಿ ನೈತಿಕತೆಯಿಂದ ನೀವು ದಿನ ಕೊಡ್ಬೋದಾಗಿತ್ತಲ್ಲ ಇಂಥ ಸರ್ಕಾರದಲ್ಲಿ ನಾನು ಇರೋದಿಲ್ಲ ಅಂತ ಮಾಡಿದ್ರ ನಮ್ಮ ಸರ್ಕಾರ ಯಾರಿಗೂ ರಕ್ಷಣೆ ಮಾಡೋದಿಲ್ಲ ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ನಾಗೇಂದ್ರ ಅವರು ತಮ್ಮ ಇಪ್ಪತ್ನಾಲ್ಕ ತಾಸ ಒಳಗಡೆ ಕೆಲವಾಗಣ್ಣ ಹೊರಗೆ ಬಂತು ಇಪ್ಪತ್ನಾಲ್ಕ ತಾಸು ಒಳಗಡೆ ಇದು ಸಿ ಐ ಡಿ ವಹಿಸ್ಬೇಕು ಅಂತ ಅವರೇ ಹೇಳಿರೋದು ಬಂದಿ ದಾಖಲೆಗಳನ್ನ ಸಬ್ಮಿಟ್ ಮಾಡಿಸಲು ಗೋಚರಿ ಆಗಿದೆ ಅಂದ್ಬಿಟ್ಟು ಏನೇ ಇರಲಿ ಯಾರೇ ಇರಬಹುದು ಅದು ಅಧಿಕಾರಿಗಳಿರ್ಬೋದು ನಾನಿರ್ಬೋದು ಹೋಗ್ತಿದ್ರೆ ನೀರು ಕುಡಿಲೇಬೇಕು ಸೊ ಇದರಲ್ಲಿ ಯಾರು ರಕ್ಷಣೆ ಮಾಡೋದು ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಮ್ಮ ಇಬ್ಬರು ನಾಯಕರು ಕೂಡ ಹೇಳಿದ್ದಾರೆ ಅದೇನಿದೆ ತನಿಖೆ ಕೊಟ್ಟಿದ್ದೀವಿ ಎಸ್ ಐ ಟಿ ಕೊಟ್ಟಿದ್ದೀವಿ ಅಲ್ಲ ಬರಲಿ ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಟ್ರೇಸ್ ಆಗಿರಲಿ ಒಂದು ಅಕೌಂಟ್ ಒಂದು ಬ್ರಾಂಚಿಂದ ಇನ್ನೊಂದು ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ ಆ ಬ್ರಾಂಚಿಂದ ಇನ್ನೊಂದು ಯಾವುದೋ ಹೈದರಾಬಾದ್ ಬ್ರಾಂಚು ಆಂಧ್ರ ಆಗಿದೆ ಅಲ್ಲಿಂದ ಕೆಲವು ಕಂಪನಿಗಳಿಗೆ ಹೋಗಿದೆ ಅಂತ ಆಗಿದೆ